ನಮಸ್ಕಾರ ಎಲ್ರಿಗೂ. ಇವತ್ತು ಒಳ್ಳೆ ಕಷಾಯ ತಂದಿದ್ದೀನಿ. ಕಫ ಎಂಥದೇ ಕಠಿಣವಾದ ಕಫ, ನೆಗಡಿ, ಕೆಮ್ಮು ಏನೇ ಇರಲಿ, ಇದು ಶೀತೋಷ್ಣ ಈ ಚಳಿಗಾಲಕ್ಕೆ ಭಾಳಷ್ಟು ಬೆನಿಫಿಟ್ ಸಿಗೋ ಕಷಾಯನ ತಂದಿದ್ದೀನಿ ನೋಡಿ. ಇದಕ್ಕೆ 1-2 ಇಂಚು ಶುಂಠಿ, ಒಂದು 5-6 ಮೆಣಸು ತೊಗೊಂಡಿದ್ದೀನಿ. ಶುಂಠಿನ ಸುಲ್ಕೊಂಡ್ರೆ ಅದು ಮೇಲಿನ ಸಿಪ್ಪೆ ತೆಗೆದ್ರೆ ಆ ಥರ ಕ್ಲೀನಾಗಿ ಆಗುತ್ತೆ. 3 ಗ್ಲಾಸು ಅಂದರೆ ಮೀಡಿಯಮ್ ಗ್ಲಾಸು, 3 ಗ್ಲಾಸ್ ನೀರನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಕುದಿಯೋಕ್ಕೆ ಇಡ್ತೀನಿ. ಈಗ ಇಬ್ರಿಗೋಸ್ಕರ ಮಾಡ್ತಿರೋದಿದು. ಅದು 3 ಮೀಡಿಯಮ್ ಗ್ಲಾಸ್ ನೀರು, 3 ಲೋಟನೇ ಅಂದ್ಕೊಳ್ಳಿ. 3 ಲೋಟ ನೀರು ಕುದ್ದು ಕುದ್ದು ಏನಾಗಬೇಕಂದ್ರೆ 2 ಲೋಟ ಆಗಬೇಕು. ಅಷ್ಟೊಂದು ಕುದಿಸ್ಬೇಕು ಅದು. ಅಂದರೆ ಅದ್ರದ್ದು ಬಾಡಿಗೆ ನಮಗೆ ಅದು ಬಹಳಷ್ಟು ಬೆನಿಫಿಟ್ಸು ಸಿಗುತ್ತೆ ಅದರಿಂದ. ಅಂದರೆ ಇದು ಕಫ ಎಂಥದೇ ಕಠಿಣ ಕಫ ಇರಲಿ, ಕಫ, ಕೆಮ್ಮು, ನೆಗಡಿ, ಶೀತದಿಂದ ನಮಗೆ ಏನೇ ಪ್ರಾಬ್ಲಮ್ಗಳು ಬರಲಿ, ಅದರ ಎಲ್ಲದಕ್ಕೂ ಪರಿಹಾರ ಇದು ಕಷಾಯ, ಶುಂಠಿ ಕಷಾಯ. ಇದಕ್ಕೆ ಶುಂಠಿ, ಹಸಿಮೆಣಸು ಅಷ್ಟು, ಇದು ಕರಿಮೆಣಸು ಅಷ್ಟೇ ಸಾಕು. ಇವೆರಡೇ ಪದಾರ್ಥದಿಂದ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗೋ ಇದು ಕಷಾಯ ಇದು. ನಮ್ಮ ಮನೆಯಲ್ಲಿ ಹೆಚ್ಚಾಗಿ ನೆಗಡಿ, ಕಫ ಈ ಚಳಿಗಾಲಕ್ಕೆ ಈಗ ವಾತಾವರಣ ಚೇಂಜ್ ಆದಾಗ ಒಂದು ಸಲ ನೆಗಡಿ ಅದೆಲ್ಲ ಬಂದರೆ ನಾವು ಬಳಸೋದು ಇದನ್ನೇ, ಶುಂಠಿನ. ಶುಂಠಿ ಹಾಕ್ತೀವಿ, ಕೆಲವೊಂದು ಸಲ ತುಳಸಿ ಕೂಡ ಹಾಕಿರ್ತೀವಿ. ಹೆಚ್ಚಾಗಿ ಮಾಡೋದು ಶುಂಠಿ ಮತ್ತು ಕರಿಮೆಣಸು ಮಾತ್ರ. ಇದನ್ನು ಯಾವ ಥರ ತೊಗೋಬೇಕಂತಂದರೆ 2 ಟೈಮ್ ಮಾತ್ರ ತೊಗೋಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಲಗಬೇಕಾದ್ರೆ ತೊಗೊಳ್ರಿ. ನೀವು 3 ದಿನದಲ್ಲಿ ನಿಮ್ಮ ನೆಗಡಿ, ಕಫ, ಎಂಥದೇ ಕೆಮ್ಮಿರಲಿ ಎಲ್ಲ ಆರಾಮಾಗ್ತದೆ, ರಿಲೀಫ್ ಸಿಗ್ತದೆ. ಮತ್ತು ಗ್ಯಾಸ್ಟ್ರಿಕ್ ಕೂಡ ಇರಲ್ಲ ಇದರಿಂದ. ಅಷ್ಟು ಒಳ್ಳೆಯ ಶುಂಠಿ ಇದು, ಶುಂಠಿಯ ಕಷಾಯ. ಹಸಿ ಶುಂಠಿ ಇದರ ಉಪಯೋಗ ಹೇಗಿದೆ ಅಂದರೆ, ಹಸಿ ಶುಂಠಿ ವಾಕರಿಕೆ ಬರ್ತಿತ್ತು ಅಂದರೆ, ಉರಿಯೂತ, ಜೀರ್ಣ ಸಮಸ್ಯೆ ಇದ್ದರೆ, ಇದು ಸಂಧಿವಾತ ಮತ್ತು ಮುಟ್ಟಿನ ನೋವಿನ ಲಕ್ಷಣಗಳು ಇವೆಲ್ಲನೂ ನಿವಾರಣೆ ಮಾಡೋ ಶಕ್ತಿ ಹಸಿ ಶುಂಠಿಯಲ್ಲಿದೆ. ಮತ್ತು ಇದಲ್ಲದೆ ಶೀತ ಮತ್ತು ವೈರಸ್ಗಳ ವಿರುದ್ಧ ಹೋರಾಟನ ಮಾಡ್ತದೆ ಇದು ಹಸಿ ಶುಂಠಿ. ಭಾಳಷ್ಟು ಅದ್ಭುತವಾದ ಕೆಲಸಗಳು ಇದರಲ್ಲಿ ಅಷ್ಟೊಂದು ಶಕ್ತಿ ಇದೆ. ಮತ್ತು ಜೀರ್ಣಕ್ರಿಯೆಯನ್ನು ಹೆಚ್ಚಿಸಲು ಇದು ಸಹಾಯ ಮಾಡ್ತದೆ ಇದು. ಮತ್ತು ಇದರಿಂದ ಭಾಳಷ್ಟು ಉಪಯೋಗಗಳು ಏನಪ್ಪ ಅಂದರೆ, ಬೆಳಗ್ಗೆ ಏನಾದರೂ ಕಿಮೊಥೆರಪಿ ಮತ್ತು ಇದ್ರ ಸಮಯದಲ್ಲಿ ವಾಮಿಟ್ ಅದು ಏನಾದರೂ ಆಗ್ತಿದ್ರೆ, ವಾಮಿಟ್ ಅಂದರೆ ವಾಂತಿ ಆಗ್ತಾಯಿದ್ರೆ, ವಾಕರಿಕೆ ಆಗ್ತಾಯಿದ್ರೆ, ಹಸಿ ಶುಂಠಿಯನ್ನು ಇದು ಬಾಯಲ್ಲಿ ಇಟ್ಕೊಳ್ಳೋದ್ರಿಂದ ಅದು ಆ ಥರ ಏನೂ ಆಗೋದಿಲ್ಲ. ಭಾಳಷ್ಟು ಉಪಯೋಗಕಾರಿಯಾದ ಈ ಹಸಿ ಶುಂಠಿ. ಮತ್ತು ಇದು ನೋಡಿರಿ, ಕೀಲು ನೋವಿಗೆ ಕೂಡ ಬಹಳ ಉಪಯೋಗ ಆಗ್ತದೆ. ಮತ್ತು ಕರಿಮೆಣಸು ಕೂಡ ಇದರಿಂದ ಏನೇನು ಉಪಯೋಗ ಅಂದರೆ, ಉಬ್ಬಸು ಬರ್ತದೆ ನೋಡಿರಿ ಕೆಲವೊಬ್ಬರಿಗೆ, ಗ್ಯಾಸ್ಟ್ರಿಕ್ ಮತ್ತು ಮಲಬದ್ಧತೆ, ಅತಿಸಾರ, ಇವೆಲ್ಲ ಈ ಕರಿಮೆಣಸಿನಲ್ಲಿ ಇನ್ನೂ ಬಹಳಷ್ಟು ಉಪಯುಕ್ತವಾದ ಒಳ್ಳೆಯ ವಿಟಮಿನ್ ಇರೋ ಇದು ಕರಿಮೆಣಸು. ಮತ್ತು ಇದು ಕರಿಮೆಣಸು ಉತ್ಕರ್ಷಣ ನಿರೋಧಗಳನ್ನು ಮಾಡ್ತದೆ. ಇದರಿಂದ ಜೀವಕೋಶಗಳ ಹಾನಿಯಿಂದ ರಕ್ಷಣೆ ಮಾಡ್ತದೆ. ಭಾಳಷ್ಟು ಉಪಯೋಗಕರವಾದ ಈ ಕರಿಮೆಣಸು ಇದರಲ್ಲಿ ಅಳವಡಿಸಿದ್ದೀನಿ. ಕರಿಮೆಣಸು ಮತ್ತು ಹಸಿ ಶುಂಠಿನ ಇವು ಭಾಳಷ್ಟು ಉಪಯುಕ್ತವಾಗಿರೋ ಆರೋಗ್ಯಕರವಾದ ಎರಡೇ ಪದಾರ್ಥಗಳು, ಅಡುಗೆ ಮನೆಯಲ್ಲಿ ಸಿಗುವ ಎರಡು ಪದಾರ್ಥಗಳಿಂದ ಇದು ಕಷಾಯನ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಇದು ಕುದಿಬೇಕು ನೋಡ್ರಿ. ಈಗ ಕುದೀತಾ ಇದೆಯಲ್ಲ, ಈ ಥರ ಚಂದ ಪಳ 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 ಅಂತ ಕುದಿಬೇಕಿದು. ಕುದ್ದು ನೀರಿನ ಅಂಶ ಇವಾಗ 25% ಕಮ್ಮಿ ಆಗಿದೆ ಈಗ ನೋಡಿರಿ. 25% ನೀರು ಕಮ್ಮಿ ಆಗಿದೆ, ಇನ್ನೂ 50% ಆಗಬೇಕು. ಅಂದರೆ ನಮಗೆ ಎರಡು ಲೋಟ ನೀರು ಉಳಿಬೇಕದು ಕಷಾಯ ಕುದ್ದು ಕುದ್ದು. ಇವಾಗ ಸ್ವಲ್ಪ ನಿಮಗೆ ತಿರುವಿ ತೋರಿಸ್ತೀನಿ ನೋಡಿರಿ ಇವಾಗ ಇದು. ಮತ್ತು ಬೆಳ್ಳುಳ್ಳಿ ಅಲ್ಲ ನೋಡಿರಿ, ಅಲ್ಲ ಹಸಿ ಶುಂಠಿದು ಏನೇನು ಬೆನಿಫಿಟ್ ಅಂದರೆ, ನಾವು ದಿನಾಲೂ ಅಡುಗೆಯಲ್ಲಿ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡ್ರೆ ಅದು ಪ್ಯೂವರ್ ಇರ್ಬೇಕು ಅಷ್ಟೇ. ಶಾಪಲ್ಲಿ ಸಿಗೋ ರೆಡಿಮೇಡು ಹಸಿ ಶುಂಠಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಬಳಸಬಾರ್ದು, ಅದು ಸರಿ ಇರಲ್ಲ. ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ದಿನಾಲೂ ಬಳಸೋದ್ರಿಂದ ಕೂಡ ನಮಗೆ ಬಹಳಷ್ಟು ಬೆನಿಫಿಟ್ ಸಿಗ್ತವೆ. ಕಫ ಡೈಲಿ ಅದು ಸ್ಟೋರ್ ಆಗೋಕ್ಕೆ ಕೊಡಲ್ಲ ಅದು ಶುಂಠಿ. ಮತ್ತು ಅರಿಶಿನ ಕೂಡ ಬಳಸೋದ್ರಿಂದ ನಮಗೆ ಕಫ ಆಗಲ್ಲ. ಮತ್ತು ಕಫ ಕೂಡ ಡೈಲಿ ಅದು ಒಂಥರ ಅದು ಕ್ಲೀನ್ ಮಾಡ್ತಾನೆ ಇರ್ತದಂತ ನಾವು ಮನೆಯಲ್ಲಿ ಬಳಸೋ ಎಲ್ಲ ಪದಾರ್ಥಗಳು ನಮಗೆ ಬಹಳಷ್ಟು ಆರೋಗ್ಯಕರವಾಗಿರ್ತವೆ. ನಾವು ಅದು ಒಂದು ಲಿಮಿಟಲ್ಲಿ ನಾವು ಬಳಸ್ತಾ ಹೋಗಬೇಕು, ನಾವು ನಮ್ಮ ದೇಹಕ್ಕೆ ಅದು ತೊಗೋತಾ ಇರಬೇಕು. ಅರಿಶಿನ ತಿಂದರೆ ಹೀಟು, ಶುಂಠಿ ತಿಂದರೆ ಹೀಟು ಅಂತ ಈ ಥರ ಎಲ್ಲ ನಾವು ಅಂದ್ಕೋಬಾರ್ದು. ನಮ್ಮ ಬಾಡಿಗೆ ಎಲ್ಲ ಟೆಂಪ್ರೇಚರ್ ಎಲ್ಲನೂ ಬೇಕು. ಈ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಯಾವ ಥರ ಇರ್ತವೆ ಆ ಥರ ನಮ್ಮ ಬಾಡಿಗೆ ಎಲ್ಲ ವಿಟಮಿನ್ಸು ಬೇಕು, ಹೀಟು ಬೇಕು, ಕೋಲ್ಡು ಬೇಕು. ಹಂಗೆ ಅಂದ್ಕೊಂಡು ನಾವು ಏನಾದರೂ ಇದು ಹೀಟಾಗುತ್ತೆ, ನಮ್ಮ ದೇಹಕ್ಕೆ ಇದು ಒಗ್ಗಲ್ಲ, ಆ ಥರ ಎಲ್ಲ ಬಿಟ್ಟರೆ ಅದು ನಮ್ಮ ಬಾಡಿ ಟೆಂಪ್ರೇಚರ್ ಏನಾಗುತ್ತೆ ಅಂದರೆ ಒಂದೇ ಥರ ಹೋಗಿ ಸಡನ್ನಾಗಿ ನಾವು ಸ್ವಲ್ಪ ಹಾಸ್ಪಿಟ್ಲಿಗೆ ಹಾಕೋ ಚಾನ್ಸಸ್ ಕೂಡ ಇರ್ತವೆ. ಹಾಗಾಗಿ ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕೆ ನಮ್ಮ ಟ್ಯಾಬ್ಲೆಟೇ ತೊಗೋಬಾರ್ದು. ಟ್ಯಾಬ್ಲೆಟ್ ಮೇಲೆ ಜಾಸ್ತಿ ಡಿಪೆಂಡ್ ಇದ್ದರೆ ಈ ಕೆಮ್ಮಿಗೊಂದು, ನೆಗಡಿಗೊಂದು, ಹೀಟಿಗೊಂದು, ಕೋಲ್ಡಿಗೊಂದು ಅಂತ ಒಂದೊಂದು ಒಂದೊಂದು ಟ್ಯಾಬ್ಲೆಟ್ ತೊಗೋಬೇಕಾಗತ್ತೆ. ಹಾಗಾಗಿ ನಾವು ಮನೆಯಲ್ಲೇ ನಾವು ದಿನನಿತ್ಯ ಬಳಸೋ ಅಡುಗೆ ಸಾಮಾನಲ್ಲೇ ಎಲ್ಲ ಪದಾರ್ಥಗಳಲ್ಲಿ ಎಲ್ಲ ಥರ ಬ್ಯಾಲೆನ್ಸ್ ಮಾಡೋ ವಿಟಮಿನ್ಸು, ಮಿನರಲ್ಸು ಎಲ್ಲ ಸಿಗ್ತಾವೆ ನಮಗೆ. ಭಗವಂತನ ಸೃಷ್ಟಿಯಲ್ಲಿ ನೋಡಿರಿ ಎಲ್ಲನೂ ಕೊಟ್ಟಿದ್ದಾನೆ ನಮಗೆ. ನಾವು ಏನೇನು ಹೆಂಗೆ ಹೆಂಗೆ ಯೂಸ್ ಮಾಡ್ಕೋಬೇಕು ಏನಿಲ್ಲ ಅದು ಸ್ವಲ್ಪ ನಮಗೆ ಗೊತ್ತಿರಬೇಕಷ್ಟೇ. ಈ ಶುಂಠಿನ ನಾವು ಡೈಲಿ ಮುಖ ತೊಳೆದ ತಕ್ಷಣ ಒಂದು ಅರ್ಧ ಇಂಚು ಸ್ವಲ್ಪ ಉಪ್ಪು ಹಚ್ಕೊಂಡು ನೀವು ಡೈಲಿ ತಿಂತಾ ಬರ್ರಿ, ಕಫ ಒಂಚೂರೂ ಇರೋಲ್ಲ, ಕಫ ನೆಗಡಿ ಎಂಥದ್ದು ಇರೋಲ್ಲ. ಅದು ಈ ಥರ ನಮಗೆ ನೆಗಡಿ ಕೆಮ್ಮು ಬಂದಾಗ ಇಮಿಡಿಯೇಟಾಗಿ ಮಾಡ್ಕೋಬೇಕಂದ್ರೆ ಈ ಥರ ಮಾಡ್ಕೋಬೇಕು ಅಷ್ಟೇ. ನಾವು ದಿನನಿತ್ಯ ನಾವು ನೆಗಡಿ ಬರಲಿ ಬಿಡಲಿ ಅದು ಏನು ತಲೆಯಲ್ಲಿ ಇಟ್ಕೊಳ್ಳಾರ್ದೇ ಡೈಲಿ ಮುಖ ತೊಳೆದ ತಕ್ಷಣ ಒಂದು ಅರ್ಧ ಇಂಚು ಶುಂಠಿನ ಕ್ಲೀನ್ ಮಾಡಿಕೊಂಡು ತೊಳ್ಕೊಬೇಕು. ಸಿಪ್ಪೆ ತೆಗೆದು ತೊಳ್ಕೊಂಡು ಅರ್ಧ ಇಂಚನ್ನು ಅಳ್ಳುಪ್ಪಾದರೂ ಪರವಾಗಿಲ್ಲ, ಸಣ್ಣ ಉಪ್ಪಾದರೂ ಪರವಾಗಿಲ್ಲ, ಅಂಗೈಲಿ ಹಾಕ್ಕೊಂಡು ಸ್ವಲ್ಪ ಅದು ಹಚ್ಕೊಂಡು ತಿಂದು ಬಿಡ್ಬೇಕು. ತಿಂದು ಸ್ವಲ್ಪ ನೀರು ಕುಡ್ದು ಬಿಡಬೇಕು. ಈ ಥರ ಮಾಡೋದ್ರಿಂದ, ಡೈಲಿ ಮಾಡೋದ್ರಿಂದ ನಮಗೆ ಈ ಥರ ಯಾವುದೇ ಸೀಸನ್ ಆಗಿರಲಿ, ನೆಗಡಿ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಯಾವ ಸೀಸನ್ ಇದ್ದರೂ ಕೂಡ ನಮಗೆ ಏನೂ ತಾಗಲ್ಲ. ನೋಡಿ, ಇವಾಗ 2 ಲೋಟಕ್ಕೆ ಬಂದುಬಿಡ್ತು. 2 ಲೋಟಕ್ಕೆ ಬಂದ ನಂತರ ನಾವು 2 ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀವಿ. ನೀವು ಸಕ್ಕರೆನಾದರೂ ಹಾಕ್ಕೋಬೋದು, ಇಲ್ಲ ನೀವು ಬೆಲ್ಲ ಕೂಡ ಹಾಕ್ಕೋಬೋದು. ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಸಕ್ಕರೆ ಹಾಕ್ಕೊಂಡ್ರೂ ಒಳ್ಳೆಯದು. ಅದು ಸುಮ್ಮನೆ ಟೇಸ್ಟ್ಗೋಸ್ಕರ ಅಷ್ಟೇ, ಮತ್ತೇನೂ ಇಲ್ಲ, ಅದಕ್ಕೆ ಬೇಕು ಅಂತಿಲ್ಲ.
ನಾನು ಸಪ್ಪೆನೇ ತೊಗೊಂಡಿದ್ದೀನಿ. ಮತ್ತು ಇದು ಇನ್ನೊಂದು ಲೋಟಕ್ಕೆ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಜೇನುತುಪ್ಪ ಅಂದರೆ ಬಿಸಿಯಲ್ಲಿ ಜೇನುತುಪ್ಪ ಹಾಕ್ಕೋಬಾರ್ದು, ಸುಮ್ಮನೆ ಅದು ಬೆಲ್ಲ ಹಾಕ್ಕೋಬೇಕು, ಇಲ್ಲಾಂದರೆ ಸಕ್ಕರೆ ಹಾಕ್ಕೋಬೇಕು, ಆಪ್ಷನ್ ಅಷ್ಟೇ. ಮತ್ತು ಇಲ್ಲಾಂದರೆ ನೀವು ಕೆಂಪುದು ಕಲ್ಸಕ್ಕರೆ ಹಾಕ್ಕೊಂಡು ಮಾಡ್ಕೋಬೋದು, ಕೆಂಪು ಕಲ್ಸಕ್ಕರೆ. ಇದು ನೋಡಿರಿ ರೆಡಿಯಾಗಿದೆ ಈಗ. 2 ಲೋಟ ಕಷಾಯ ರೆಡಿಯಾಗಿದೆ. ಮೀಡಿಯಮ್ ಸ್ವಲ್ಪ ದೊಡ್ಡ ಸೈಜು 2 ಲೋಟ ಮಾಡಿದ್ದೀನಿ. ಬೆಳಗ್ಗೆ ಇದು ತಗೊಳ್ಳೋದು ಬಹಳಷ್ಟು ಇಂಪಾರ್ಟೆಂಟು. ಹೆಂಗಂದರೆ ನೀವು ಬೆಳಗ್ಗೆ ಮುಖ ತೊಳೆದ ತಕ್ಷಣವೇ ತೊಗೋಬೇಕು. ಆಮೇಲೆ ನೀವು ರಾತ್ರಿ ಮಲಗಬೇಕಾದ್ರೆ ಮತ್ತೆ ತೊಗೊಂಡು ಮಲ್ಕೋಬೇಕು ಒಂದು ಗ್ಲಾಸ್. ಸೇಮ್ ಇದೇ ಥರ ಮಾಡ್ಕೋಬೇಕು. ಸೇಮ್ ಇದೇ ಥರ ನಿಮ್ಗೆ ಒಂದು ಲೋಟ ಬೇಕಾದರೆ 1.5 ಲೋಟ ನೀರು ಹಾಕಿ ಕುದಿಸ್ಕೋಬೇಕು. 2 ಲೋಟ ಬೇಕಾದರೆ 3 ಗ್ಲಾಸು, 3 ಲೋಟ ಹಾಕ್ಕೋಬೇಕು ಇದನ್ನು ನೀರನ್ನು. ನೋಡಿ, ಈ ಥರ ಮಾಡ್ಕೊಂಡು ಕುಡೀರಿ. ಒಂದು 3-4 ದಿವಸ ಕುಡಿದ್ರೆ ನಿಮ್ಗೆ ಎಂಥದೇ ಕಫ ಇರಲಿ, ಎಂಥ ಕಫ ಇದ್ದರೂ ಕೂಡ ಆರಾಮಾಗುತ್ತೆ. ಅದಕ್ಕೆ ಕೆಮ್ಮು ಆಗಲ್ಲ, ನೆಗಡಿ ಬರಲ್ಲ. ಈ ಸೀಸನ್ನಲ್ಲಿ ಬರೋ ಕೆಮ್ಮು ನೆಗಡಿ ಕೂಡ ಕಂಟ್ರೋಲ್ ಆಗಿಬಿಡ್ತದೆ. ಇದು ಸಾಮಾನ್ಯವಾಗಿ ನೆಗಡಿ, ಕೆಮ್ಮು, ಜ್ವರ ಇದೆ ಸಹಜವಾಗಿ ಬಂದೇ ಬರುತ್ತೆ. ಇದು ಕ್ಲೈಮೇಟ್ ಚೇಂಜ್ ಆದಾಗ ಒಂದು ಸಲ ಇದು ಬರೋದೇ ಇದು. ಹಾಗಾಗಿ ಇದು ಆಗಾಗ ತೊಗೋತಾ ಇದ್ದರೆ ಒಳ್ಳೆಯದು. ಇದು ಆರೋಗ್ಯಕ್ಕೆ ಏನು ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ, ಒಂದು ರೂಪಾಯಿ ಖರ್ಚು ಕೂಡ ಇಲ್ಲ. ಆರಾಮಾಗಿ ಮಾಡ್ಕೊಂಡು ಕುಡೀರಿ, ಆರೋಗ್ಯವಂತರಾಗಿರ್ರಿ ಅಂತ ಹೇಳ್ತಾ, ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಕಮೆಂಟ್ ಮಾಡಿ. Thank you so much.